Birthday to you.
Happy birthday to you.
ಏ, ನಾನ್ ತಿನ್ಸ್ಕೊಳಲ್ಲ, ನಂಗೆ ಯಾರು ಗೊತ್ತಿಲ್ಲ.
ಹಂಗೆ ಮನೆ.
ಸೇಮ್ ಟಿವಿ ಯಾರು ಹೇಳು.
Thank you. Happy birthday Uday. ಕತ್ತಲಲ್ಲಿ ನಿನಗೆ ಅತ್ತಿ ಕತ್ತಲಿಂದ ಬೆಳಕಿಗೆ ಬಾ ಅಂತ ನಾನು ವಿಶ್ ಮಾಡ್ತಾ ಇದ್ದೀನಿ. ಬಟ್ ತಿಂಡಿ ನಾವೇ ಮಾಡ್ತೀವಿ.
ನಮ್ಮನೆಗೆ ಯಾರೋ ನೆಂಟ್ರು ಬರ್ತಾ ಇದ್ದಾರೆ.
ಯಾಕೋ ಎಲ್ಲೋಯ್ತಿದ್ಯೋ ಲೋಕಾರ್ಥ. ಆಹಾ, ತುಂಬಿ ಮನ ತನು ಕುಣಿದು ಕುಣಿದು ಓ ಬಿಡ್ತೀನಿ.
ನಮ್ಮನೆಗೆ ಗೆಸ್ಟ್ ಎಲ್ಲ ಬಂದ್ಬಿಟ್ಟಿದ್ದಾರೆ.
Hey guys, welcome back to another vlog on Saga Stories YouTube channel. ನಾನು ಒಬ್ಬನೇ welcome ಮಾಡ್ತೀನಿ, ಯಾಕಂದ್ರೆ ನಾನು ಗಗನಿಗೆ ಒಂದು ಕೆಲಸ ಕೊಟ್ಟಿದ್ದೀನಿ. ಕೆಲಸ ಜಸ್ಟ್ ಜಿಮ್ಮಿಂದ ಬಂದ್ವಿ ಗೈಸ್. ಜಿಮ್ಮಿಂದ ಬಂದು ಒಂದು ಕಾಲು ಗಂಟೆ ರಿಲ್ಯಾಕ್ಸ್ ಮಾಡಿ, ಒಂದು ವಿಡಿಯೋ ಕಾಲ್ ಮಾಡಿ, ಒಬ್ಬ ಉತ್ತಮ ಪುರುಷನಿಗೆ
ಹುಟ್ಟುಹಬ್ಬದ ಶುಭಾಶಯಗಳನ್ನ ಬೈತಾ ಬೈತಾ ಹೇಳಿ.
ದೊಡ್ಡ ಉತ್ತಮ ಪುರುಷ, ನನ್ನ ದೊಡ್ಡ ಹೇಳ್ಬಾರ್ದು ಬಿಡಿ. ಇವತ್ತು ಅವನ ಬರ್ತಡೇ.
ಮಿತ್ರ ದ್ರೋಹಿ.
ಮಿತ್ರ ದ್ರೋಹಿ ಉದಯ್ಗೆ.
ಮಿತ್ರ ದ್ರೋಹ ಮಾಡಿದ್ದಾರೆ.
ಮಿತ್ರ ದ್ರೋಹ ಮಾಡಿದ್ದಾನೆ ಇವತ್ತು. ಒಂದು ಹುಟ್ಟುಹಬ್ಬ ಗೈಸ್. ನಾವು ಅವನಿಗೆ ವಿಶ್ ಮಾಡಿದ್ವಿ ಫೋನ್ ಮಾಡಿ. ನೀವು ಅವನಿಗೆ ಹ್ಯಾಪಿ ಬರ್ಡೇ ಉದಯ್ ಅಂತ ಕಮೆಂಟ್ ಹಾಕ್ಬಿಡಿ. ಸೊ ನಾವೊಂದು ಬಾ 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 ಅಂತ ಒಂದು ತಿಂಗಳಿಂದ ಹೇಳ್ತಾ ಇದ್ವಿ ಗೈಸ್, ಮೈಸೂರು ಬಾ ಮೈಸೂರು ಬಾ ಅಂತ. ಅವ್ನು ನಮ್ಮ ಜೊತೆ ಬಂದಿಲ್ಲ, ಬೇರೆ ಫ್ರೆಂಡ್ಸ್ ಜೊತೆ ಮಡಿಕೇರಿಗೆ ಹೋಗಿದ್ದಾನೆ ಬರ್ತಡೇ ಮಾಡಕ್ಕೆ.
ಅದನ್ನ ಮೊದ್ಲೇ ಹೇಳ್ಬಿಟ್ಟಿದ್ರೆ ಓಕೆ ಆಗ್ತಿತ್ತು. ನಂಗೆ ಬರ್ತಡೇ ಮಾಡಕ್ ಇಷ್ಟ ಇಲ್ಲ, ಮಾಡ್ಕೊಳಕ್ ಇಷ್ಟ ಇಲ್ಲ, ನಾನು ಇರಲ್ಲ, ನಾನು ಬರಲ್ಲ ಎಲ್ಲ ಹೇಳ್ಬಿಟ್ಟು ನಾನು ಅಷ್ಟು ಕರ್ದಿದ್ದೀನಿ.
ಕೆಲಸ ಪಾಪ ನನ್ನ ಅಷ್ಟು ಕೇಳ್ಕೊಂಡಿಲ್ಲ, ಅಷ್ಟು ಕೇಳ್ಕೊಂಡವಳು ಉದಯನ ಬರ್ತಡೆಗೆ ಬನ್ನಿ ಅಂತ. ಒಂದು ಹಂಗೂ ಕೊನೆಗೆ ಬಂದಿಲ್ಲ. ಇವಾಗೇನು ಮಧ್ಯಾಹ್ನ ಬರ್ತೀನಿ, ಮಡಿಕೇರಿಯಿಂದ ಹಂಗೆ ಮಧ್ಯಾಹ್ನ ಬಂದು ಹೋಗ್ತೀನಿ ಅಂತ ಹೇಳಿದಾನೆ. ಬರ್ತಾನೋ ಬಿಡ್ತಾನೋ ಗೊತ್ತಿಲ್ಲ. ಸೊ ಸದ್ಯಕ್ಕೆ ನಮ್ಮ ದಿನ ಶುರು ಮಾಡ್ತಾ ಇದ್ದೀವಿ. ಶುರು ಮಾಡೋಕ್ಕೆ ಮುಂಚೆ ಇವತ್ತು ಗಗನವರಮ್ಮ ಮನೇಲೇ ಇದ್ದಾರೆ. ಬಟ್ ತಿಂಡಿ ನಾವೇ ಮಾಡ್ತೀವಿ.
ಯಾರೋ ನೆಂಟ್ರು ಬರ್ತಾ ಇದ್ದಾರೆ.
Full special. ಗಗನಗಂತೂ ಫುಲ್ ಖುಷಿ, ನಿಲ್ತಾನೆ ಇಲ್ಲ, ಮೇಲೆ ಹಾಕ್ತಾ ಇದ್ದಾಳೆ. ನಾನೇ ಕ್ಯಾಮ್ರಾ ಆ್ಯಂಗಲ್ ಅಡ್ಜಸ್ಟ್ ಮಾಡಿ ಇಟ್ಟಿತಾ ಇದ್ದೀನಿ, ಅವ್ಳು ನೆಲದ ಮೇಲೆ ನಿಲ್ತಾ ಇಲ್ಲ.
ಆಡ್ತಾ ಇದ್ದೀನ.
ಹ್ಞೂ ಗೈಸ್, ಇವಾಗ ನಾನು ಡಯಟ್ಗೆ ಅಂತ ಓಟ್ಸ್ ಸ್ಮೂದಿ ಮಾಡಿಸ್ಕೊತಾ ಇದ್ದೀನಿ ಗಗನ್ ಹತ್ರ. Oats banana smoothie. ತಿಂಡಿ ಮಾಡ್ಕೊಂಡಿಲ್ಲ ನಾವು, ಓಟ್ಸ್ ಮಾಡ್ಕೋತೀವಿ ಅಂದ್ಬಿಟ್ಟು ಗಗನ್ ಅವ್ರ ಅಮ್ಮಂಗೂ ಹೊರಗಡೆ ತಿಂಡಿ ಅಂದ್ಬಿಟ್ಟು ಅವ್ರು ತಿಂಡಿ ಮಾಡಿಸ್ಬಿಟ್ಟು ನಾವು ಸಪ್ರೇಟಾಗಿ ಓಟ್ಸ್ ಮಾಡ್ಕೋತಾ ಇದೀವಿ. Because ಮಧ್ಯಾಹ್ನ
ನಮ್ಮಮ್ಮಂಗೆ ತಿಂಡಿ ಮಾಡಕ್ ಹೇಳೋಕಾಯ್ತು, ಒಬ್ರೇ ಮಾಡಿದ್ದು ತಿನ್ಕೊಂಡು ಅವ್ರಿಗೆ ಬೇಜಾರಾಗ, ಬೇಡಮ್ಮ ಮಾಡ್ಬೇಡಮ್ಮ ನೀನು ರೆಸ್ಟ್ ಮಾಡು ಅಂತ ಹೇಳೋಗಿದ್ರೆ ನಮ್ಮಮ್ಮ ಮನೆಯೆಲ್ಲ ಒರ್ಸಿ
ಒರ್ಸಿ, ಹ್ಞೂ ಪಾಪ.
ಎಲ್ಲ ಕೆಲಸ ಮಾಡಿ ಸ್ಟವ್ ಎಲ್ಲ ಉಜ್ಜಿ ಎಲ್ಲ ಮಾಡ್ಕೋರೆ.
ಗಗನ ಒಳಗೆ ಖುಷಿ, ಅಯ್ಯೋ ನನ್ನ ಕೆಲಸ ಎಲ್ಲ ತಪ್ಪತಲ್ಲಪ್ಪ ಅಂತ.
ಈ ತರ ಕೆಲಸ ಎಲ್ಲ ಇಲ್ಲ. ನಾನೇ ಹೇಳಿದೆ ಬಂದ್ಮೇಲೆ ಅಡ್ಗೆ ಮಾತ್ರ ಹೆಲ್ಪ್ ಮಾಡಿದ್ರೆ ನಾನು ಏನ್ ಬೇಕಾದ್ರೂ ಮಾಡ್ಕೋತೀನಿ.
ಏನ್ ಬೇಕಾದ್ರೆ ಮಾಡ್ಕೋತೀಯಾ?
Guys, and ಇನ್ನೊಂದು ವಿಚಾರ, ನಾವು ಮಧ್ಯಾಹ್ನ ಲಂಚ್ಗೆ ಹೋಗ್ತಾ ಇದೀವಿ. ಲಂಚ್ ಇದೆ, ಒಂದು ಬೀಗ್ರೂಟ ಇದೆ ಗೈಸ್. ಅದಕ್ಕೆ ನಾವು ಇವಾಗ ಡಯಟ್ ಮಿಸ್ ಮಾಡಬಾರ್ದು ಅಂತ ಓಟ್ಸ್ ತಗೋತಾ ಇದೀವಿ. ಮಧ್ಯಾಹ್ನ ಒಳ್ಳೆ ಊಟ ಇದೆ. ಮಧ್ಯಾಹ್ನ ಸ್ವಲ್ಪ ಡಯಟ್ ಬ್ರೇಕ್ ಆಗುತ್ತೆ. ಸೊ ಅದಕ್ಕೆ ಇವಾಗ ಮಿಸ್ ಮಾಡಿ
ಡಯಟ್ ಎಲ್ಲ ಬ್ರೇಕ್ ಮಾಡಂಗಿಲ್ಲ ಅಪ್ಪಿ.
ಡಯಟ್ ಅಂದರೆ ಸ್ವಲ್ಪ ಚೆನ್ನಾಗಿರೋ ಊಟ ಮಾಡ್ತೀವಿ, ರಾದರ್ ದ್ಯಾನ್ ಒಂಚೂರು ರೈಸ್ ಒಂದು ಸಾಂಬಾರು ತಿನ್ನೋ ಬದಲು ಒಳ್ಳೆ ಊಟ ತಿಂತೀವಿ ಅಂತ ಹೇಳ್ತಾ ಇದೀನಿ.
ಚೆನ್ನಾಗಿರೋ ಊಟ ಮಾಡ್ತೀವಿ.
ಸೊ ಇವಾಗ ತಾವು ದಯವಿಟ್ಟು ಬನಾನಾ ಸ್ಮೂತಿ, ಓಟ್ಸ್ ಸ್ಮೂತಿ ಮಾಡಿ.
ಓಕೆ.
ಗೈಸ್, ಎಲ್ಲ ಕೆಲಸ ಮುಗಿಸಿ ನಾವು are ready to go out.
ಅಯ್ಯೋ, ಲಿಪ್ಸ್ಟಿಕ್ ಹಾಕೊಂಡಿಲ್ಲ.
ಲಿಪ್ಸ್ಟಿಕ್ ಹಾಕೊಂಡಿಲ್ವಾ? ಪರವಾಗಿಲ್ಲಪ್ಪ, ಜನ ಏನು ಬೇಜಾರು ಮಾಡ್ಕೊಳ್ಳಲ್ಲ. ಬಾ ಮೋನಿಕಾ. ಟ್ಯಾನ್ ಟ್ಯಾನ್. ಡ್ರೆಸ್ ಲಿಂಕ್ ಉಂಟಾ ಇದಕ್ಕೆ? ಅಜಿಯೋದು ಅನ್ಸುತ್ತೆ ಮೇ ಬಿ.
ಡ್ರೆಸ್ಲಿಂಗ್ ಉಂಟು ಅನ್ಸುತ್ತೆ. ಸಿಕ್ಕಿದ್ರೆ.
ಡ್ರೆಸ್ ಲಿಂಕ್ ಸಿಕ್ಕರೆ ಹಾಕ್ತೀವಿ ಗೈಸ್. ತೋರ್ಸಮ್ಮ ಡ್ರೆಸ್ಸು ಆಡಿಯನ್ಸ್ಗೆ.
ಮನೀಷಾ.
ಲಿಪ್ಸ್ಟಿಕ್ ಹಾಕೋತಾ ಇದೆಯಾ?
ಇವಾಗ ಬೀಗ್ರೂಟಕ್ಕೆ ಹೋಗ್ತೀವಿ, ಅದಕ್ಕೆ ಲಿಪ್ಸ್ಟಿಕ್.
ಮ್ಯಾಚ್ ಆಗಬೇಕಲ್ಲ ಡ್ರೆಸ್ಗೆ. ಗೈಸ್, ಬೀಗ್ರೂಟ ಮುಗಿಸಿ ಇನ್ನೊಂದು ಕಡೆ ಲಂಚು ಪ್ಲ್ಯಾನ್ ಇದೆ, ಮಾತಾಡ್ಸ್ಕೊಂಡು ಹೋಗ್ತೀವಿ, ಊಟ ಮಾಡಲ್ಲ.
ಹೋಗೋಣ ಅಂದಮೇಲೆ.
ಅಲ್ಲಿ ಗೊತ್ತಿಲ್ಲ ಗೈಸ್, ಅಲ್ಲಿ ಸ್ಮೆಲ್ ಇಷ್ಟ ಆಗಿ ಅಡುಗೆ ಎಲ್ಲ ಚೆನ್ನಾಗಿದ್ರೆ ಊಟ ಮಾಡ್ಬೋದೇನೋ.
ಈ ಡ್ರೆಸ್ ಲಿಂಕ್
ರಶ್ ಇಲ್ಲ ಅಂದರೆ ಊಟ ಮಾಡ್ತೀನಿ, ಇಲ್ಲ ಅಂದರೆ ಊಟ ಮಾಡಲ್ಲ.
ಸಚಿನ್, ಏ ನನಗೆ ಐಡಿಯಾ ಇರ್ಲಿಲ್ಲ, ಸಚಿನ್ಗೆ ಐಡಿಯಾ ಇದೆ. ಈ ಡ್ರೆಸ್ ಲಿಂಕ್ ಬೇಕು ಅಂದ್ರೆ ಸಿಕ್ಕಿದ್ರೆ ಹಾಕ್ತೀನಿ ಗೈಸ್, ಗೊತ್ತಿಲ್ಲ.
<laughs>
ಇದು ನಮ್ಮ ಅಕ್ಕನ ಡ್ರೆಸ್ ಇದು.
ನಿಜ ಚೆನ್ನಾಗಿದೆ ಡ್ರೆಸ್, I like it. <laughs> ಇಷ್ಟು ಜನ ಸೇರಿದೆ ಅಂದರೆ ನಮ್ಮ ಕಡೆ ಬೀಗ್ರೂಟ ಮಾಡ್ತಾವ್ರೆ ಅಂತ ಅರ್ಥ. ಬಾ, ಯಾಕೋ ಎಲ್ಲೋಯ್ತಿದ್ಯೋ? ಲೋ ಲೋಕಾರ್ಥ ಲೋ. ದಿನ ಮೈಸೂರು ರೌಂಡ್ ಹೊಡಿತಾವ್ ಲೋಕಾರ್ಥ, ಮೈಸೂರು ರೌಂಡ್. ನಿನ್ನ ಕಂಡ ಕ್ಷಣ ಆಹ ತುಂಬಿ ಮನ ತನು ಕುಣಿದು ಕುಣಿದು ತನನ. ಓ ಓ I love you.
ಯಾವ ಯಾರೋ ಕೊಟ್ಟಿರೋ ರೋಸ್ ಕೊಡ್ತಾ ಇದೀಯಾ, ನೀನ್ ತಂದು ಕೊಟ್ಟಿದ್ಯಾ? ಹಾ,
ಯಾ, ಕೊಡ್ತಾ ತಾನೆ ನಿನಗೆ, ಇಸ್ಕೊಳ್ಳೋದು ಕಲಿಬೇಕು.
ಕೊಡೋದು ಇಂಪಾರ್ಟೆಂಟಾ?
ಸೊ ಗೈಸ್, ಬೀಗ್ರೂಟದಲ್ಲಿ ನಮ್ಮ ರಿಲೇಟಿವ್ಸ್ಗೆ ಕಣ್ ತಪ್ಪಿಸಿ ಅವ್ರಿಗೆ ನಂಬಿಸಿ ಅಲ್ಲ ಮತ್ತೆ ಬರ್ತೀವಿ ಅಂತ ಹೇಳ್ಬಿಟ್ಟು ಹೆಂಗೋ ಎಸ್ಕೇಪ್ ಆಗಿ ಬಂದ್ವಿ.
ಎಲ್ಲ ಹಾಯ್ ಹೇಳಿ ಬಾಯ್ ಹೇಳಿ
ಇಲ್ಲೂ ನಾವು ಕೊಟ್ಬಿಟ್ಟಿದ್ವಿ ಗೈಸ್, ಬಂದೇ ಬರ್ತೀವಿ ಅಂತ. ಇಲ್ಲಿ ಕ್ಯಾನ್ಸಲ್ ಮಾಡೋಕ್ಕಾಗ್ತಿರ್ಲಿಲ್ಲ.
ಅವ್ರು ಕರಿಯಕ್ ಮುಂಚೆ ನಾವು ಇದಕ್ಕೆ ಏನೋ ಒಪ್ಕೊಂಡ್ಬಿಟ್ಟಿದ್ವಿ, ಕಮಿಟ್ಮೆಂಟ್.
ಎಸ್, ಅಲ್ಲಿ ನಮ್ಗೆ ಗೊತ್ತಿರಲಿಲ್ಲ ಬೀಗ್ರೂಟ ಇದೆ ಅಂತ. ಇಲ್ಲಿಗೆ ನಾವು ಕಮಿಟ್ ಆಗ್ಬಿಟ್ಟಿದ್ವಿ. ಆ್ಯಕ್ಚುಲಿ ಪಾಪ ಇವರು ನಮ್ಮನ್ನ ನಿನ್ನೆ ನೈಟ್ ಕರೆದಿದ್ದು, ನಾವು ನಿನ್ನೆ ನೈಟ್ ಬರೋಕ್ಕಾಗಲ್ಲ ಅಂತ ಇವತ್ತು ನಮಗೋಸ್ಕರ ಶೆಡ್ಯೂಲ್ ಮಾಡ್ಕೊಂಡಿದ್ದಾರೆ.
ಇವತ್ತು ಮಧ್ಯಾಹ್ನಕ್ಕೆ ಅಂತ ಮಾಡ್ಕೊಂಡಿದ್ರು. ಸೊ ನಾವು ಅದನ್ನ ಬ್ರೇಕ್ ಮಾಡಕ್ ಆಗ್ತಿಲ್ಲ, ಕಮಿಟ್ ಆಗ್ಬಿಟ್ಟಿದೀವಿ, ಡಿಸಿಪ್ಲಿನ್ ಅದಕ್ಕೆ ನಾವು ನಡ್ಕೋಬೇಕಲ್ಲ ಅಂತ. ಆಮೇಲೆ ಅವ್ರು ನೆನ್ನೆ ರಾತ್ರಿ ಕಾಲ್ ಮಾಡಿದ್ರು. ಸೊ
ಅವ್ರಿಗೂ ಸಹ ಸಮಾಧಾನ ಮಾಡಿದ್ದೀವಿ, ಇವ್ರಿಗೂ ಸಮಾಧಾನ ಮಾಡ್ತಾ ಇದ್ದೀವಿ.
ಇಲ್ಲೂ ಸಮಾಧಾನ ಆದ್ರೆ ಹೋಗ್ತಾ ಮಾತಾಡ್ಸ್ಕೊಂಡು ಹೋಗ್ತೀವಿ.
ಎಸ್, ಸೊ ಬಂದ ತಕ್ಷಣ ನಮಗೆ ರೋಸ್ ಕೊಟ್ಟು welcome ಮಾಡಿದ್ದಾರೆ.
Welcome ಮಾಡಿದ್ರು.
ಗೈಸ್, ನಾವು ಬಂದಿರೋ ರೆಸ್ಟೋರೆಂಟ್ ಸ್ವದೇಶಿ ಅಂತ. ಸೊ ಇವತ್ತಿನ ಮೆನು ಇದು ಕೊಟ್ಟಿದ್ದಾರೆ ನೋಡಮ್ಮ.
ಸ್ವದೇಶಿ ಮೀನಿಂಗೇ ಗೊತ್ತಾಗುತ್ತೆ, ಆಲ್ ದೇಸಿ ಸ್ಟೈಲ್ ಮತ್ತೆ north Indian.
ಇದು North Indian restaurant.
ಇದು locate ಆಗಿರೋದು KD road ಅಲ್ಲಿ.
So KD road ಹತ್ರ. ನಮ್ಗೆ ಇವಾಗ ಮೊದಲನೇ ಡಿಶ್ ಕೊಟ್ಟಿದ್ದಾರೆ.
ಇದೇ ಅದು.
ಇದು ಸಚಿನ್ಸ್ ಫೇವ್ರೇಟ್, ಬಟ್ this ನಾವು ತಿಂದಿಲ್ಲ ಯಾವತ್ತು. ಅದು ಎಲ್ಲ ಕಡೆ ಇರುತ್ತೆ.
ಹಮ್ಮಾಸ್, ಅದ್ರ ಹೆಸರು ಹಮ್ಮಾಸ್ ಅಂತೆ, masala hummus with house chips. ಇವಾಗ ಜಸ್ಟ್ ನಮಗೆ ಒಂದು ಕಾರ್ನ್ ಸೂಪು ಮತ್ತು ಇದು ಓಲಾವೆಂಟ್ ಚಾಟ್ ಅಂತೆ ಅಮ್ಮ. ಇದು ಬಂದಿರೋದು ಓಲಾವೆಂಟ್ ಚಾಟ್ ಅಂತ. ದಹಿ ಪೂರಿ ಥರ ಇದೆ, ಟೇಸ್ಟ್ ವೈಸ್ ಚೆನ್ನಾಗಿದೆಯಾ? ಗೈಸ್, ಊಟ ಮುಗೀತು. ಊಟ ಹೆಂಗಿತ್ತಮ್ಮ?
ಊಟ ಚೆನ್ನಾಗಿ, ಗುಡ್.
ಊಟ ವಾಸ್ ಗುಡ್.
ಈ ಥರ ಊಟ ನಾವು ತಿಂದೇ ಇಲ್ಲ ಲೈಕ್.
ಹಾಂ, ನಾರ್ತ್ ಇಂಡಿಯನು. ಇವಾಗ ಗಗನ ಅಂತೂ ಹೆಂಗೆ ಫಾಸ್ಟಾಗಿ ಕೊಡ್ತಾಳೆ ಗುಡುಗುಡು ಅಂತ.
ನಾ ಮನೆಗೆ ಹೋಗ್ಬೇಕು,
ಮನೆಗೆ ಹೋಗ್ತಾ ಇದೀವಿ ಈಗ.
ಮನೆಗೆ ಇನ್ನೊಂದು ಕೆಲಸ ಇದೆ, ಕರ್ಕೊಂಡು ಹೋಗಿ ಆಮೇಲೆ ಲೇಟಾಗಿ ಮನೆಗೆ ಕರ್ಕೊಂಡು ಹೋಗೋದು ಸಚಿನ್ ನನ್ನ.
ಎಸ್ ಗೈಸ್, ಇನ್ನೊಂದು 1 ಅವರ್ ನೀನು ಮನೆಗೆ ಕರ್ಕೊಂಡು ಹೋಗ್ಬಿಡ್ತೀನಿ.
ನಮ್ಮ ಮನೆಗೆ ಗೆಸ್ಟ್ ಎಲ್ಲ ಬಂದ್ಬಿಟ್ಟಿದ್ದಾರೆ.
ಫುಲ್ಲು ಕಾಯ್ತಾಳೆ, ಹೋಗಿ ಮೀಟ್ ಮಾಡಬೇಕು ಅಂತ. ಕರ್ಕೊಂಡು ಹೋಗ್ತೀನಿ, don't.
ಗೆಸ್ಟ್ ಯಾರಿರ್ಬೋದು ಅಂತ ಕಮೆಂಟ್ ಮಾಡಿ ಗೈಸ್, ಮುಂದೆ ನೋಡಕ್ ಮುಂಚೆ.
ಗೈಸ್, ಗಗನ ಕೈಗೆ ಸಿಗ್ತಾಯಿಲ್ಲ, ಮನೆಗೆ ಬಂದ್ಲು. ಸಂಭ್ರಮ, ಅವಳ ಸಂಭ್ರಮ ನೋಡೋಕಾಯ್ತಿಲ್ಲ. ಇಲ್ಲಿ ನೋಡಿ, ನಮ್ಮ ಮನೆಗೆ ಯಾರು ಬಂದವ್ರೆ?
ನಮ್ಮನೆಗೆ ಗೆಸ್ಟ್ ಬಂದಿದ್ದಾರೆ, ಎಷ್ಟು ದೊಡ್ಡ ಗೆಸ್ಟ್.
ದೊಡ್ಡ ಗೆಸ್ಟ್, ಚಿಕ್ಕ ಗೆಸ್ಟ್ ಇವನಾದ್ರೆ. ಹಾಯ್ ಶೌರ್ಯ, ಶೌರ್ಯ ಹೈ ಫೈ ಕೊಡವ.
ಹಾಯ್ ಮಾಡ್ಬಿಡಮ್ಮ. ಅದೆಲ್ಲ ಹಳೇದು, ಕೊಡೋದು.
ಅದೆಲ್ಲ ಮುಗ್ದೋಯ್ತು.
ಅಣ್ಣಂದು ಮಗನ ಕಾರು ಕೊಟ್ಬಿಡಮ್ಮ,
ಏ ಕೊಡ ಕೊಡೋ ಕಾರು.
ಕೊಟ್ಬಿಡಮ್ಮ. ಅಣ್ಣಂದು ಕೊಟ್ಬಿಡು, ನಾವು ಹೊಸ ತಗೊಬರೋಣ. ಅಣ್ಣಂದು ಕುಣು.
ಮಹೀಂದ್ರ ತಾರ್. ಹಾಂ ಶೌರ್ಯ,
ಹಾಯ್ ಶೌರ್ಯ. ಈ ಶೌರ್ಯ ನೋಡ್ಬಿಟ್ಟ, ಶೌರ್ಯ ಮಾತಾಡಿಸ್ಲೇ ಇಲ್ಲ.
ಹಾಯ್ ಶೌರ್ಯ.
ಆ ಶೌರ್ಯ ನೋಡಿ, ಈ ಶೌರ್ಯ ಮರೆತ ಗಗನ್.
ಸಮಾಗಮ. ಈ ಶೌರ್ಯ ಚಿಕ್ಕ ಶೌರ್ಯ, ದೊಡ್ಡ ಶೌರ್ಯ.
ಶೌರ್ಯ ಶೌರ್ಯ ಸಮಾಗಮ.
ಮಾಮ ಹೋಗೋಣ ಬಾ ಅಲ್ಲಿ. ಬಂದು ಇಷ್ಟೊತ್ತು ಗಂಟ ನಾನೇ ಎತ್ಕೊಂಡು ಆಟಾಡ್ಸಿದ್ದು, ಆಗ್ಲಿಂದ ನನ್ನ ಜೊತೆನೆ ಇದ್ದಿದ್ದು.
ಶೌರ್ಯ ಶೌರ್ಯ ಅಂಟುತ್ತಾ ಇಲ್ಲ, ಆಪೋಸಿಟ್ ಬೌಲ್ ಅಲ್ಲ ಈ.
ಈಗ ಅದ್ ಚಿಕ್ಕಿ ಬಂದ್ಬಿಟ್ಲಲ್ಲ, ಅದಕ್ಕೆ
ಏನ್ ಶೌರ್ಯ ಸಮಾಚಾರ?
ನಿದ್ದೆ ಪಡ್ತಿದ್ದೆ ಮಗನೇ.
ದೊಡ್ಡ ಸಮಾಚಾರ ಹೇಳ್ತೀನಿ
ಯಾಕೆ ಬಂದಿದ್ದೀರಾ?
ತಡ ರಾತ್ರಿ ಇಲ್ಲ, ತಡ ಮಧ್ಯಾಹ್ನ ಬಂದಿಲ್ಲ.
ನಾನು ಹಂಗೆ.
ಯಾಕೆ ಬಂದಿದ್ದೀರಾ?
ನಾನು ಬಂದೆ, ಬರಬಾರ್ದ? ಶೌರ್ಯ ಕರೆದ ಅದಕ್ಕೆ ಬಂದೆ.
ಸುಮ್ಮನೆ.
ಗೈಸ್, ಶೌರ್ಯ ಅಷ್ಟೇ ಬಂದಿಲ್ಲ, ಶೌರ್ಯ ಅವ್ರ ಮಮ್ಮಿನೂ ಬಂದಿದ್ದಾರೆ. Welcome to Mysuru. ನಿಮ್ಗೂ welcome to Mysuru sir.
ಏ ಮುಳ್ಳು ಮುಳ್ಳಿದೆ ಮುಳ್ಳಿದೆ. ನಂಗೆ ಕೊಡಮ್ಮ. Thank you.
ನಾವೇನೋ ಕಾಂಟೆಂಟ್ ಮಾಡ್ಕೋತಾ ಇದ್ವಿ, ಇಲ್ಲಿಗೂ ಬಂದು ನೋಡಕ್ಕೆ. ಯಾಗ ಶೌರ್ಯ?
ಅಜ್ಜಿ ಜೊತೆ.
ಶೌರ್ಯ ಚಿಕ್ಕಪ್ಪ ಎಲ್ಲಿ?
ಏಯ್, ಅಜ್ಜಿದು ಹಣೆ ಬಟ್ಟೆಯಲ್ಲಿ, ಅಜ್ಜಿದು ಹಣೆ ಬಟ್ಟೆಯಲ್ಲಿ.
ಶೌರ್ಯ, ಶೌರ್ಯ ಚಿಕ್ಕಪ್ಪ ಎಲ್ಲಿ? ಚಿಕ್ಕಪ್ಪ ಎಲ್ಲಿ ಕೇಳಮ್ಮ.
ಚಿಕ್ಕಪ್ಪ ಎಲ್ಲಿ? ಚಿಕ್ಕಪ್ಪ ಇಲ್ಲ, ಚಿಕ್ಕಪ್ಪ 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 ಅಲ್ಲಿ.
ಚಿಕ್ಕು ಚಿಕ್ಕು
ಆಗ್ಲೇ ಹೇಳ್ದ.
ಚಿಕ್ಕಪ್ಪ ಅದು ಚಿಕ್ಕಪ್ಪ ಚಿಕ್ಕಪ್ಪ.
ಇಲ್ಲೇ ಕಣೆ, ಮೂರ್ನಾಲ್ಕು ಆಗಿಲ್ಲ, ಏನೇನು
ಇಲ್ಲ ನಾ ಇದು ಮಾಡೋದು
ಹಾ ಇಲ್ಲೇ ಕಾಣೆ ಕೊಣಾಣೆ.
ಬಂಗಾರಿ.
ಓ ಇದು
ಶೌರ್ಯ, ಶೌರ್ಯ ಇಲ್ಲಿ ನೋಡಿಲ್ಲಿ, ಇಲ್ಲಿ ಅದ್ಯಾರು? ಯಾರದು? ಚಿಕ್ಕಿ.
ಇದು ಇದು ಹುಡುಗ ಅವ್ರು ಯಾರು? ಚಿಕ್ಕ.
ಚಿಕ್ಕಿ ಚಿಕ್ಕ ಶೌರ್ಯ, ಯಾರದು ಮಿರರಲ್ಲಿ?
ನಾನು ನಾನು
ಮಿರರಲ್ಲಿ ಮಿರರಲ್ಲಿ ನೋಡಿ ಯಾರಿದ್ದಾರೆ ಒಳಗಡೆ? ಅಲ್ಲಿ
ಏ ಒಂದು ಬಟ್ಟೆ ತೋರಿಸ್ತೀನಿ ಬಾರೆ.
ಒಳಗಡೆ ನೋಡಲ್ಲಿ, ಅಲ್ಲಿ ಯಾರದು? ಐ ಅಲ್ಲ, ನಾನು ಅಂತ ಹೆಂಗಂತ ನೋಡು.
ನಿಂಗೆ ತೋರಿಸ್ಬಿಟ್ಟು ಎಕ್ಸ್ಚೇಂಜ್ ಮಾಡೋದು ಬೇಡ ಹೋಗ್ಬಿಟ್ಟಿದ್ದೀನಿ.
ಐ ಒಳ್ಳೆ ಹಿಂದೆ ಹೋಯ್ತಾನೆ ಮುಂದೆ ಬರ್ತಾನೆ.
ಶೌರ್ಯಮ್ಮ
ಯಾರು ಬಂದು ಕೆಲಸ ಮಾಡಿಸ್ಕೊತಾಳೆ ಅನ್ನೋದಕ್ಕೆ ಇದೇ ಸಾಕ್ಷಿ.
ಇಲ್ಲಿ ಗಲೀಜಾಗಿದೆ ಇಲ್ಲಿ.
ಶೌರಿನೂ ಬಿಡ್ತಾ ಇಲ್ಲ ನೋಡಿ ಗೈಸ್. ನಾವು ಗುಡ್ಸು ಮಗನೆ, ಎಲ್ಲ ಕಡಲೆಗೆ ತಿಂದು ಗಲೀಜು ಮಾಡ್ಬಿಟ್ಟವ್ರು. ಗುಡ್ಸು ಮಗನೆ ಚೆನ್ನಾಗಿ, ನಮ್ಮ ಮನೆ ನೀಟಾಗಿರ್ಬೇಕು. ಗುಡ್ಸು ವಾ, ಒಂದೇ ಕಡೆ ಮುಂದಕ್ಕೆ ಹೋಗ್ಬೇಕು. ಇಲ್ಲಿ ಇಲ್ಲಿ ಗುಡ್ಸು, ಇಲ್ಲಿ ಇಲ್ಲಿ ನೋಡು ಕಸ ಇಲ್ಲಿ. ಹಾಂ ಗುಡ್ಸು. ಹಾಂ ಹಂಗೆ ಗುಡ್ ಬಾಯ್ ಮಗನೇ ನೀನು. ಅಮ್ಮಂಗೆಲ್ಲ ನೀನೇ ಹೆಲ್ಪ್ ಮಾಡ್ತೀಯಂತೆ.
ಸಾಕು ಮಗ್ನೆ, ಗಲೀಜೆಲ್ಲ ಹೋಯ್ತು. ಕೊಡು ಇಟ್ಬಿಡೋಣ. ಅಲ್ಲೋಗ ಅಲ್ಲಿ ಅಜ್ಜಿ ಕೊಟ್ಬಿಡು ಇಟ್ಬಿಡು ಅಂತ.
ಏ
ಫ್ರಿಜ್ ಹತ್ರ ಇಡೋಗು.
ಗೈಸ್, ನಾವೆಲ್ಲ ಶಿವಕುಮಾರ್ ಕಾಯ್ತಾ ಇದೀವಿ. ನಮ್ಮ ಬರ್ತಡೇ ಬಾಯ್ ಇದ್ದಾರೆ, ನಿಮ್ಗೆ ತೋರಿಸಿಲ್ಲ. ಹ್ಯಾಪಿ ಬರ್ತ್ಡೇ ಉದಯ್.
Happy birthday.
ಕತ್ತಲಲ್ಲಿ ನಿನಗೆ ಅತ್ತಿ ಕತ್ತಲಿಂದ ಬೆಳಕಿಗೆ ಬಾ ಅಂತ ನಾನು ವಿಶ್ ಮಾಡ್ತಾ ಇದ್ದೀನಿ. ಮಾತಾಡೇನಾರು ವ್ಲಾಗ್ ಮಾಡ್ಕೊತಿದ್ದೆ ಇಲ್ವೇ? ಇವತ್ತೊಂದು ಮಾಡ್ತಾ ಇಲ್ವಾ?
ಎಲ್ಲ ನಂಗೆ ಗೊತ್ತೇ ಇಲ್ಲ ಕಣ, ನಾನು ಏನ್ ನೆನ್ನೆನೂ
ಅಲ್ಲ ಲಾಗ್
ಕಾಫಿ ಮಾಡೋದಾ ಅಮ್ಮ?
ಮಾಡಿಲ್ಲ, ಇವತ್ತು ಮಾಡಿಲ್ಲ.
ಮಾ ಇವನು ಮಾತಾಡೋದು ಮರ್ತೋಗಿದ್ದಾನಂತೆ, ಇವನು ಮಾತಾಡಕ್ ಗೊತ್ತಿಲ್ವಂತೆ.
ನಂಗೆ ಗೊತ್ತಿಲ್ಲ ಅವ್ರು ಯಾರು ಅಂತ. ಕಾಫಿ ಮಾಡೋದ
ಲೇ ಇವಳು ಯಾರ ಇವಳು?
ಉದಯ್ ಯಾರು ಅಂತಾನೆ ಗೊತ್ತಿಲ್ವಂತೆ.
ಬನ್ನಿ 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 ಬನ್ನಿ.
ನಾನು ಟಿಪಿಕಲ್ ಫ್ರೆಂಡ್ ವೈಫ್ ತರ ಬಿಹೇವ್ ಮಾಡ್ತೀನಿ ಇನ್ಮೇಲೆ, not as a sister
ಹಾಂ
typical friend Wife ಹಿಂಗ್ ಮಾಡ್ತಾರಾ?
friend. ಹಿಂಗೆ ಇನ್ನೂ ಜಾಸ್ತಿ ಮಾತಾಡ್ತಾರಾ ಬಂದ್ಬಿಟ್ಟು ನಿಂತ್ಕೊಂಡು?
ಮಾತಾಡ್ಬೇಕು ನೋಡ, ಅದಕ್ಕೆ ಆಗಲ್ಲ.
ಕಾಫಿ ಬೇಕಾ ಬೇಡವಾ?
ಮಳೆ ನಿಂತ್ರೆ ಹೋಗೋಣ ಅನ್ಕೋತಾ ಇದೀವಿ. ಏನು ಮಾಡೋದ?
ಕಾಫಿ ಮಾಡಕ್ ಹಾಲೆಲ್ಲ ಐತ ತಗೊಂಡ ಮಾಡಿ ಮಾಡು ಹಂಗೆ.
ತಗೊಂಡೆ. ಕೊನೆಗೂ ಗೈಸ್ ಬರಲ್ಲ ಬರಲ್ಲ ಅನ್ಕೊಂಡು ಬಂದವನೆ ಮೈಸೂರಿಗೆ.
ಬರಲ್ಲ ಅನ್ಸಿದೆ
ನಾನ್ ಜೋಸಲ್ಲಿ ಬಂದ್ಬಿಟ್ಟೆ, ಯಾಕಾರ ಬಂದ ಈಗ.
ಕರೆಂಟ್ ಬೇರೆ ಇಲ್ಲ, ನೆಟ್ವರ್ಕ್ ಬೇರೆ ಇಲ್ಲ.
ನನಗೆ ಗೊತ್ತಿಲ್ಲ, ಆಗ್ಲೇ ಬಂದ್ಬಿಟ್ಟವನೆ.
ಶೌರಿನ ಕತೆ ಒಂದೊಂದಲ್ಲ.
ಅವನು ಕೆಲಸ ಬೇರೆ ಮಾಡ್ತಾವನೆ, ನಾವಿನ್ನೂ ಚಂದ್ರಬಣ್ಣ ಬೇರೆ ತಲುಪಬೇಕು ಹೋಗಿ.
ಒಂದು ವರ್ಷ ತುಂಬಿಸಿದೆಯಲ್ಲ ಕಷ್ಟಪಟ್ಟು, ಏನನ್ನ ಅಂತೆ ವಯಸ್ಸನ್ನ
ಏನಲ್ಲ
ಕಷ್ಟ ಏನ್ ಪಟ್ಟಿಲ್ಲ ಗುರು, ಅದ್ರ ಪಾಡಿಗೆ
ಕಷ್ಟ ಅದ್ರ ಪಾಟ್ಕದಾಗೈತೆ.
ಅದ್ರ ಪಾಡಿಗೆ ವಯಸ್ಸು ಇನ್ನೂ ಕಮ್ಮಿ ಮಾಡಕ್ಕೆ ಕಷ್ಟಪಡ್ಬೇಕು, ಅದಾಯ್ತಲ್ಲ.
ಹೇ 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 ಪುತ್ತ ಕೊಟ್ಬಿಡು.
ಇನ್ನೊಂದು ಕೊಡಮ್ಮ.
ಬಾಯ್ ಗಗನ್, ನಂಗೊಂದು ಕೊಡಮ್ಮ ಗಗನ. ಗಗನ
ಹ್ಮ್
ಗೈಸ್, ನಾನಿವಾಗ ಗಗನ ಬಿಟ್ಬಿಟ್ಟು ಬಾಯ್ಸ್ ಆಚೆ ಸುತ್ತಾಡಕ್ಕೆ ಹೋಗ್ತಾ ಇದೀವಿ. ಏನಿಲ್ಲ ಗೈಸ್, ಕಾಫಿ ಕುಡಿಯೋಕೆ ಹೋಗ್ತಾ ಇದೀವಿ. ಇವರು ಅಮ್ಮ ಅಕ್ಕ ಜೊತೆ ಪರ್ಸ್ನಲಾಗಿ ಮಾತಾಡ್ಕೊಳ್ಳಿ ಅಂತ ಬಿಟ್ಟು ಹೋಗ್ತಾ ಇದೀವಿ.
ಹ್ಮ್
ಶೌರ್ಯ ಜೊತೆ ಆಟ ಆಡೋ ಚೆನ್ನಾಗಿ ಅಂತ. ಬಾಯ್ ಶೌರ್ಯ.
ಬಾಯ್ ಮಾಡ್ಬಿಡು.
ಹ್ಞೂ ಬಾಯ್.
ಅಲ್ಲಿ ನೋಡಲ್ಲಿ ಮಹಾವಿಷ್ಣು ನೋಡೋ.
ವಾಪಸ್ ಬರ್ಬೇಕಾದ್ರೆ
ನಾವೀಗ ಕಾಫಿ ಕುಡಿಯೋಣ ಅಂತ ಇಲ್ಲೇ ಪಕ್ಕದಲ್ಲಿ ಒಂದು ಹೋಟೆಲ್ಗೆ ಬಂದಿದ್ದೀವಿ ಗೈಸ್. ಅವ್ರನ್ನ ಬಿಟ್ಬಿಟ್ಟು.
ಅಲ್ಲಿ ನಾನು ಹೇಳಿದ್ರೆ ಚೆನ್ನಾಗಿತ್ತು.
ಸ್ವಲ್ಪ ಕಟ್ ಮಾಡಿ ಒಂಚೂರು.
ಶೌರ್ಯ ಹಂಗ ಅಂತ ಇದ್ದ ಅಂತ.
ಹಂಗಂತ ಇದ್ನಾ?
ನಾವು ಅಲ್ಲಿ ಒಳಗಡೆ ಇವನು ಸತ್ತೋಗ್ಬಿಟ್ಟಿದ್ದಕ್ಕೆ
ಇವರು ಮಾತಾಡ್ಸ್ತಾನೆ ನಮ್ಮನ್ನ, ಕಾರ್ತಿಕ್ ಅವರು, ಭಾಸ್ಕರ್ ಅವರು ಆರಾಮಾಗಿ ಮ್ಯಾಚ್ ನೋಡ್ತವ್ರೆ, ಚಿಲ್ ಮಾಡ್ತವ್ರೆ.
ಕಟ್ ಮಾಡ.
ಗೈಸ್, ಉದಯ ಹತ್ರನೇ ಕೇಕ್ ತರಿಸ್ತಾ ಇಲ್ಲ. ಹ್ಯಾಪಿ ಬರ್ತ್ಡೇ ಲೋ, ನಿನಗೆ ನೀನು ವಿಶ್ ಮಾಡ್ಕೊತಾ ಇದೆಯಲ್ಲ. ಏಯ್, No way, no way, no way, chance ಇಲ್ಲ. ಉದಯ್ ಆ ಬಾಸ್ ಉದಯ್ ಅಂತಾನೆ ಬರ್ಬಿಟ್ರೆ ಕಣವರು. ಇಲ್ಲೆಲ್ಲ ವಿಡಿಯೋ ಮಾಡ್ತೀನಿ. ಸಿರ್ಫ್ ಉದಯ್, ಬಾಸ್ ನೈ, ಬಾಸ್ ನೈ.
ನಂತಾನೆ ಬರ್ಸ್ತವ್ರೆ. ಈಗ ಯಾಕ ಬರ್ಬೇಕಾಗಿತ್ತು ವಯಸ್ಸು? ನಮ್ಮ ಹುಡುಗರು ಹೇಳಿದ್ರು ನಡೆಯೋವಾಗ
ಬೇಡ ಅಂತ ಲವ್ ಶೌರ್ಯ ಕೆಲಸ ಅಂದ. ಶಿವಕುಮಾರ್ ಪತ್ತೆವೇ ಇಲ್ಲ. ಇನ್ಯಾರು ಕರ್ಕೊ ಬರ್ಲಿ ನಾನು?
ಕುಮಾರ್ ಯಾ ಮನುಷ್ಯನವನು.
ನಾನು ಅದಕ್ಕೆ ಜೊತೆಗೆ ಬಾರೋ, ಬೇಜಾರೈತೆ, ಒಬ್ಬನೇ ಬರೋಕ್ಕಾಗಲ್ಲ ಅಂದ್ಬಿಟ್ಟು ಬಂದೆ guys.
Password.
Happy birthday Uday ಮಾಮಾನು.
Cake ಕೊಡ್ತಾರೆ ಹ್ಯಾಪಿ ಬರ್ಡೇ ಅಂದ್ರೆ.
ಕೇಕ್ ಬೇಕು ಅಂದರೆ ಹ್ಯಾಪಿ ಬರ್ಡೇ ಹೇಳಬೇಕು.
ಅವ್ರದ್ದು ಕೇಕು.
ಹ್ಯಾಪಿ ಬರ್ಡೇ ಹೇಳು.
ಹೇಳ್ಬಿಡು ಹೇಳ್ಬಿಡು.
ಹ್ಯಾಪಿ ಹ್ಯಾಪಿ ಹೇಳು. ಏನು ಈ ಅಡಿ ಎಲ್ಲ ಮಾಡ್ತೀವಿ ಹೋಗಪ್ಪ, ನಮ್ಗೆ ನಾಚಿಕೆ ಆಗುತ್ತೆ.
ಕೈ ಕೊಡ್ತವನೆ, ಮುಂದೆ ಕೇಳ್ತಾರ.
ಮುಂದೆ ಕೇಳ್ತಾ ಇಲ್ಲ.
ಇನ್ನೊಂದ್ಸತಿ ಕೊಟ್ಬಿಡು ಕೈ.
ಹೇಳ್ಬಿಡಮ್ಮ. ಹಾ, ಕೈ ಕೊಡ್ಲ. Next step, next step, next step ಮಾಡ್ಬಿಡು.
hi.
ಹ್ಯಾಪಿ.
ನೀವೇನಾದ್ರೂ ಮಾಡಿ ನನಗೆ ಕೇಕ್
ಚೆನ್ನಾಗಿದೆ ಅಕ್ಕ, ನೀವು ಚೆನ್ನಾಗಿದ್ದೀರಾ?
ಡ್ಯಾನ್ಸ್ ಮಾಡ್ತಾವಲ್ಲ ಬಂದಾಗೆ,
ಹಾಯ್ ಶೌರ್ಯ.
ಕೇಕ್ ಮಾತ್ರ
ಬಂದಂಗೆ ಡ್ಯಾನ್ಸ್ ಮಾಡ್ತಾವಲ್ಲ.
ಮನುಷ್ಯನೇನಲ್ಲೋ ಅಲ್ಲ, ನಾನೇ ಕಾಕ ಗೊತ್ತಿದ್ದೀನಿ. 2 ಅವರ್ ಆಯ್ತು ಬಂದು ನಾನು.
Low, late comers should entertain. Dance ಮಾಡು.
ಕಾಲೇಜಲ್ಲಿ ಬೆಳಗ್ಗೆ ಫ್ರೆಂಡ್ ಬಜೆ ಬಂದು ಕೂತು ಈಗ ಲೇಟ್ ಕಮರ್.
7 ಗಂಟೆಗೆ ಬುದ್ಧನ್ ತರ ಬಂದಿರ್ತಿದ್ದ.
ಬುತ್ತಿ ಕಸ್ಕೊಂಡ್ ಬಂದು ಕೂತಿರೋನು.
ಹುಡ್ರು ಆಯ್ತು ಒಲಿ.
ರೆಡಿ ಆಯ್ತು.
Happy birthday to you. Happy birthday.
Love, ಕೈ ಬೇಡ, ನನ್ನ ಕೈ ಮೇಲೆ ಹೋಗ್ಬಿಡ್ತಾವ.
ಉಗುರು ಬಿಡ್ತ, ಉದುರು ಬಿಡ್ತ.
ಎಲ್ಲ ಕಾಯ್ತಲ್ಲೋ, ಕಟ್ ಮಾಡ್ಲಿ ಬೇಗ ಅಂತ.
ಹೇಳಿ ಹೇಳ್ರಿ ಶೌರ್ಯ,
ಏ Shivakumar,
Happy birthday to you.
happy birthday to you.
ಎಣ್ಣೆ ತರ ಹಚ್ಕೊತಾನೆ ಇಲ್ಲ.
Happy birthday to you.
ಹಚ್ಕೊಳ್ಳ ಬೇಗ.
Happy birthday to you.
Park ಕೆಲ್ಸಲ್ಲ ಇದೇ ಹಣೆ ಬರೋರ ಗುರು.
ಮೇಣ ಎಲ್ಲ ಆಗೋಯ್ತು ಕಣೋ.
ಅಲ್ಲ, ಚೆಕ್ ಮಾಡ್ಬಿಟ್ಟು ತಗೊಬರ್ತಾನೆ,
ಕಲ್ತ್ಕೊಂಡಿದ್ದು ಒಂದ್ ಆಯ್ತು, ಹೋಗಪ್ಪ.
ಚೆಕ್ ಮಾಡ್ಬಿಟ್ಟು ತಗೊಬರ್ಬೇಕು ತಾನೆ ಅಂತ.
ಇದು ಉಲ್ಟಾ ಕೊಟ್ಟಿದ್ದಾರ ಅವತ್ತಿನ ತರ.
ಅದ್ರಲ್ಲೂ ಅಷ್ಟೇ ಇಲ್ಲ. ಇದು ಉಲ್ಟಾ ಇದೆ ಅಂತಾನೆ ನನಗೂ ಅನ್ನಿಸ್ತಾ ಇದೆಯಪ್ಪ.
ಲೋ, ಇಲ್ಲ
ಇಲ್ಲ, ಕರೆಕ್ಟ್ ಐತೆ, ಕರೆಕ್ಟ್ ಐತೆ.
ಹಚ್ಕೋತಲ್ಲ ಮತ್ತೆ.
Happy birthday to you, happy birthday to you, happy birthday to you Uday.
Happy birthday Shauryamma.
Happy birthday ಹೇಳ್ದ ಅವ್ನು, ಸಾಕಾಯ್ತು ಈಗ ಅವ್ನು.
ಕೇಕ್ ಕೊಡು.
ಆಯ್ ಗಗನಂಗೆ ತಿನ್ಸ್ತೀನಪ್ಪ ಫಸ್ಟು.
ನಮ್ದೆಲ್ಲ ಮುಗಿದು.
ಫಸ್ಟು ಗಗನ ತಿನ್ಸಿ ಸಂಧಾನ ಮಾಡ್ಬಿಡು.
ಏ, ಗಗನಂಗೆ ತಿನ್ಸಿ ಫಸ್ಟು ಸತ್ತ.
ಗಗನ ಮಾತಾಡಿಸ್ತಿಲ್ಲ ಉದಯನ.
ಗಗನ ಬರ್ಬೇಕು.
ಏ, ನಾನ್ ತಿನ್ಸ್ಕೊಳಲ್ಲ, ನಂಗೆ ಯಾರು ಗೊತ್ತಿಲ್ಲ, ಸುಮ್ನೆ ಹ್ಯಾಪಿ ಬರ್ಡೇ.
ಹಾ, ಅದು ಅದು ಗಗನ, ಅದು ಗಗನ. ಬಿಡ್ಬಿಡ ಬಿಡ್ಬಿಡ.
ಆ ಕಡೆ.
ಹಂಗೆ ಮನೆ ಆಚೆ ಕಳ್ಸ್ಬಿಡದ.
ಎಷ್ಟು ಬಿಲ್ಡಪ್ ತಗೊಂಡ ಅಲ್ವಾ? ತಿನ್ಬಿಡ ನೀನು.
ನಾನು ಹೋಗಿಲ್ಲ ಕಣ ಎಲ್ಗೂ.
ನಾಟಕ ನಮ್ ತವೇ ಎಷ್ಟು ನಾಟಕ ಆಡ್ತಾನೆ.
ಏ ತಿನ್ನು ಆಯ್ತು. ನಂಗೆ ಸೌರಿ ಕೊಡ್ಬಿಟ್ಟು.
ಫಸ್ಟ್ ಶೌರಿಗೆ ಕೊಡು.
ಶೌರಿಂಗೆ.
ಬೇಡ ಬೇಡ, ಪ್ಲೇಟ್ ಹಾಕೊಡು ನಾನು.
ಉಯ್, ಸಿಕ್ಕಿದ ಚಾನ್ಸ್ ಒಂದೊಂದು ಪೀಸ್ ಫುಲ್ ತಿನ್ನಲ್ಲ.
ಜೀನಿ ಜೀನಿ.
ಕೇಕು
ಸುಮಾರು ಹೋಗಪ್ಪ, ನಿನ್ನ ಫೇವ್ರೆಟ್.
ತಿನ್ಸ್ಕೊಬಿಡಿ ಸಾಕು, ನಂಗೆ ತಿನ್ಸ್ಬಿಡಿ.
ಫೇವ್ರೇಟ್. ಏಯ್ ಸುತ್ತಿಗೋ ಅಲ್ಲೇ ಇತ್ತು.
ನೀನ್ ಇಷ್ಟೊಂದು ಹೋಗ್ಯ.
ಹ್ಯಾಪಿ ಬಿಡ ಮಗ.
ಹುಟ್ಟುಹಬ್ಬದ ಶುಭಾಶಯಗಳು. ಸೇಮ್ ಟು ನೋಡು ಮಗ.
ಹೋಗಿ ಶೌರ್ಯ.
ಲೋದ್ಯಾ ಅದೊಂದು ಮೀಮ್ ಐತಲ್ಲ, ಏನಕ್ಕೆ ಬರ್ಕ ಕರ್ದ್ಬಿಟ್ಟು ಕರ್ದ್ಬಿಟ್ಟು ಫೋಟೋ ತೆಗೆದ್ಬಿಟ್ಟು ಕಳಿಸ್ತಾರಲ್ಲ. ಹ್ಯಾಪಿ ಬಿಡು ಮಗ.
ಸೇಮ್ ಟು ಯಾರು ಹೇಳು?
Thank you.
Thank you.
ಬಂದಾಗಿಂದ ಹೇಳ, ಬೆಳಗಾನೆ ಹೇಳ್ದವ್ರು ಹ್ಯಾಪಿ ಬರ್ಡೇ ಹ್ಯಾಪಿ ಬರ್ಡೇ ಅಂತ.
16 ಜೊತೆ ಹೇಳಾರ ಹಿಡ್ಕೋ ಹೋಗಪ್ಪ.
ಹ್ಯಾಪಿ ಬಿಡ ಮಗ.
ಎಲ್ಲರೂ ಹೇಳಿ ಬೆಳಗ್ಗೆ ಹೇಳಿ ಹೇಳಿ ತಲೆ ಕೆಡೋಕತ್ತೆ ಇವನ್ಗೆ.
ಹ್ಯಾಪಿ ಬರ್ಡೇ ಮಗ. ಇನ್ ಯಾರ್ದು ಕಣ್ಣಾಗದೆ ಹೋದ್ರಿ.
ಖಾಲಿ ಬರೀ ಬ್ರೆಡ್.
ಕಣ್ಣು ಕೈ ಕಾಲು
ಕನ್ನಡ ಏನಾಗ್ಬಾರ್ದು.
ಇವು ಮೂಕ ಪ್ರೇಕ್ಷಕರು ಕಣ ಇವರು ಮೂರ್ ಜನ.
ಹೋಗಿ ಹೋಗಿ ಬೇಗ ಖಾಲಿ ಮಾಡ್ತಾರೆ.
ಬನ್ರಿ ಬನ್ನಿ ಬನ್ನಿ ಬೇಗ.
ಹೋಗಿ.
ಗ್ರೂಪ್.
ಕೇಕ್ ಚೆನ್ನಾಯ್ತಾ?
ರಾತ್ರಿ ನಾವು ಕಟ್ ಮಾಡಿ
ಚೆನ್ನಾಗೈತೆ.
ಫಸ್ಟ್ ಬಾಯಿಗೆ
ಇಲ್ಲಿ ಚೆನ್ನಾಗೈತೆ.
ಹಾಕಿ, ಆಮೇಲೆ ಹೇಳ್ತೀನಿ ಅಂತ.
ಈ ಮಗು ಬದಲು ಆ ಮಗು ತಿಂತೈತೆ.
ಅಲ್ಲ ಚಿನ್ನಿ,
ಅಲ್ಲ, ಇಲ್ಲ ಅಂದ್ರೆ ಬೇಜಾರಾಗಲ್ವಾ? 2 ಗಂಟೆ
ಎಷ್ಟು ಸೈಲೆಂಟಾಗಿ ತಿಂತವನೆ.
ಅಲ್ಲ ಗೈಸ್, ನಾನು ಅಷ್ಟು ಕರ್ದಿದ್ದೀನಿ, ಅದನ್ನೆಲ್ಲ ಇಲ್ಲ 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 ಇಲ್ಲ, ಚೆನ್ನಾಗಿ ಮಾತಾಡ್ತೀನಿ.
ಐ ಇಷ್ಟೊತ್ತರೆಗೂ ಚೆನ್ನಾಗಿ ಮಾತಾಡ್ತಾ ಇದ್ಲು. ಕ್ಯಾಮ್ರಾ ಓಪನ್ ಮಾಡಿದ ತಕ್ಷಣ ನಾಟಕ ನಾಟಕ ನೋಡಿ.
ನಾನು ಮಾತಾಡ್ತಾ ಇಲ್ಲ ಬಂದಾಗಿಂದ, ನಾನು ಮಾತಾಡೇ ಇಲ್ಲ ಬಂದಾಗಿಂದ.
ಇಷ್ಟೊತ್ತರೆಗೂ ಚೆನ್ನಾಗಿ ಮಾತಾಡ್ತಿದ್ಲು, ಕ್ಯಾಮ್ರಾ ಆನ್ ಮಾಡಿದ ತಕ್ಷಣ ನಾಟಕ.
ಯಾರು
ಏನ್ ಹೇಳ್ಕೊಟ್ಟಿದ್ಯಾ?
ನಾಟಕ ಯಾರು ಆಡ್ತಿರೋದು ಅಂತ ಅವ್ರಿಗೆ ಗೊತ್ತು.
ಏನ್ ಹೇಳ್ಕೊಡ್ತಿದ್ಯಾ ನೀನು?
ಇಷ್ಟು ದ್ರೋಹ ಮಾಡ್ತಾರೆ ಯಾರು?
ಏನ್ ಹೇಳ್ಕೊಡ್ತಿದ್ಯಾ?
ಒಂದ್ ಅರ್ಧ ಗಂಟೆ ಇರ್ರಿ ಬಸ್
ಇಷ್ಟೊತ್ತರೆಗೂ ಕೇಕ್ ತಿನ್ಸಿ ರಾಜಿ ಮಾಡಿ ಎಲ್ಲ ಆಗಿದೆ.
ಬರ್ತೀವಿ, ಟೈಮ್ ಆಯ್ತು.
Don't worry,
no, ನಾನು ಅಷ್ಟು ಕರ್ದಿದ್ದೀನಿ, ಬಂದಿಲ್ಲ ಬೆಲೆ ಕೊಟ್ಟಿ.
ಅದಕ್ಕೆ ಬಂದಿರೋದು.
ಇವ್ರು ಮಡಿಕೇರಿಗೆ ಹೋಗೋರೆ, ಮಡಿಕೇರಿಗೆ.
ಎಲ್ಲ ಭಾಸ್ಕರ್ ಅವರ
ನಿಮಗೆ ಇದ್ರ ಹಿಂದಿನ ಕತೆ ನಿಮಗೆ ಗೊತ್ತಿಲ್ಲ, ಯಾಕಂದ್ರೆ ನಾನು ರಂಜನೆ ಡೈರೀಸಲ್ಲಿ ವ್ಲಾಗ್ ಮಾಡಿಲ್ಲ, ಯಾಕಂದ್ರೆ ನನಗೆ ಗೊತ್ತಿರಲಿಲ್ಲ.
ಭಾಸ್ಕರ್ ಮತ್ತೆ
That is the point.
ಮಂಕ್ ಹೊಡ್ದಿತ್ತು.
ಬೈ ಹುಷಾರ್.
Bye
ಬಾಯ್, ಹುಷಾರ್.
ಹೊಡ್ತಾರೆ. Once again happy birthday bro, ಎಲ್ಲ ಒಳ್ಳೇದಾಗ್ಲಿ.
bye Shaurya, bye, thank you.
Bye, happy birthday.
ಹೋಗಪ್ಪ, ಆಯ್ತು, ನಿಧಾನಕ್ಕೆ.
Next year is yours.
ಮುಂದಿನ ವರ್ಷಕ್ಕೆ ಏನು?
ಹೊಸ
ಮುಂದಿನ ವರ್ಷಕ್ಕೆ ನಾನಂತೂ ಕರೆಯಲ್ಲ, ಆದ್ರೂ ಬರ್ತಾರೆ.
ನಮ್ಮ ದೇಶ ಕಣ್ರಿ, ನಮ್ಮ ದೇಶ ಕಣ್ರಿ.
ಮುಂದಿನ ವರ್ಷಕ್ಕೆ ಗಗನಂಗ ಒಬ್ಳು ತಂಗಿ ಇರ್ಲಿ.
ಅಲ್ಲ, ಮುಂದಿನ ವರ್ಷಕ್ಕೆ. ಹಾಂ,
ಹೌದು.
ಆ ತಂಗಿ ಆ ಥರನಾ?
ಆಬ್ವಿಯಸ್ಲಿ.
ನಾನು ಏನೇನು ಅನ್ಬಿಟ್ಟೆ, ತಂಗಿ ಹೆಂಗ್ ಆಯ್ತಾರೆ?
ತಂಗಿ
ಪಾಪ ತಂಗಿ ಹೆಂಗ್ ಆಯ್ತಾರೆ ಬಿಡು ಅನ್ಬಿಟ್ಟೆ.
ಬಾಯ್ ಬಾಯ್ ಬಾಯ್.
ಬೈ, ಏನೇ.
ಕೌ ಸೌಂಡ್ ಅಂತ ಕೊಡ್ರಿ.
ಕೌ ಸೌಂಡ್ ಅಂತ ಕೊಡು. ಗೈಸ್, ನಮ್ಮ ಶೌರಿನ ಮಲ್ಗ್ಸಕ್ಕೆ ಏನೇನು ಹರಸಾಹಸ ಮಾಡ್ತಾ ಇದೀವಿ ನೋಡಿ.
ಹಾಕೋದ್ ನಾನು ಮೊದಲನೇ ಜೋರಾಗಿ.
ಅಂಬು ಬತ್ತೈತೆ, ಅಂಬು ಚೂರು ಕೊಡು.
ಜೋರ ಕೂಡ.
ಅಂಬು ಅಂಬು ಬಂತು.
ಬಂತು ಬಂತು ಇಲ್ಲೇ.
ಇಲ್ಲಿ ಡೋರ್ ಹತ್ರ ಇದೆ.
ಏ ಹೋಗು ಶೌರ್ಯ, ಮಲ್ಕೋಬೇಕು.
ಒಳಕ್ಕೆ ಬಂದ್ಬಿಡ್ತು,
ಲೋ ಓಡ್ಸವಿನ ಫಸ್ಟು.
ಒಳಕ್ಕೆ ಬಂದ್ಬಿಡ್ತು.
ಅದು ಯಾಕೆ ಹೊಟ್ಟೆ ಅವ್ರು, ಅದು ಯಾಕೆ ಹೊಟ್ಟೆ ಉರ್ಸ್ತಿದ್ರ ಅದಕ್ಕೆ?
Middle class family.
ಯಾವ
ಇನ್ನೊಂದು ಹಾಕಿದೆ.
ಸೈಲೆಂಟ್ ಆಗ್ಬಿಟ್ನಲ್ಲ ಅವನು. ಇಷ್ಟೊತ್ತು ಗಂಟೆ ಕಿರಿಸ್ತಾ ಇದ್ದ, ಸೈಲೆಂಟ್ ಆಗ್ಬಿಟ್ನಲ್ಲಮ್ಮ. ಟೆಕ್ನಿಕ್ ಕಲ್ತ್ಕೊತಾ ಇದೆಲ್ಲ.
ಕೂಗ್ತಾನೆ ಅದು, ಕೂಗ್ತಾನೆ ಅದು, ಸೌಂಡ್ ಹಾಕೋಣ.
ಕಮ್ಮಿ ಮಾಡು ಒಂಚೂರು, ಜೋರಾಯ್ತು. ಎದ್ರಕತಾನೆ ಅನ್ಸುತ್ತೆ.
ಇಲ್ಲ.
ಕೂಗ್ತಾನೆ ಇಲ್ಲ, ಸೌಂಡ್ ಹಾಕೋನೆ. ಡಬ್ಬಿಂಗ್ ಮಾಡೋರು.
ಅಲ್ಲ ಮಗ, ನಾವು ಇದು ಮಾಡ್ತಾ ಇದ್ರೆ ಅವ್ರು ನಮ್ಗೆ.
ನಾವು ಮಂಕ್ ಮಾಡ್ತೀರ, ನಮ್ಗೆ ಮಂಕ್ ಮಾಡ್ತೀವಿ. ಹ್ಞೂ, ಎದ್ಬಿಡ್ತಾನೆ. ಅಂಬನೂ ಇಲ್ಲ, ಗಿಂಬನೂ ಇಲ್ಲ, ಎಲ್ಲ.
ಅಲ್ಲ, ಅಂಬುನು ಇಲ್ಲ, ಗಂಬುನು ಇಲ್ಲ, ಅವ್ರ ಅಗ್ನ ಚೊಂಬು.
ಕರ್ಮ.
ಅವ್ನಿಗೆ ಗೊತ್ತಾಗಬೇಕು ಕಣ, ಅಲ್ಲಿ ಏನು ಬಾಯಿ ಆಡುತ್ತಲ್ಲ, ಅದ್ ಹೆಂಗ್ ಸೌಂಡ್ ಗೊತ್ತಾಗ.
ಎಲ್ಲವ ಅಂಬು ಬಂದಿದ್ದು?
ಅಂಬು ಎಲ್ಲಿ ಶೌರ್ಯ? ಅಂಬು ಹೋಯ್ತಾ ಶೌರ್ಯ?
ಅಂಬು ಅಪ್ಪು ಕರೀರಿ. ಇವ್ನಿಗೆ ಇಷ್ಟ ಇಲ್ವಾ ಅಂಬು ಅಂದ್ರೆ?
ಎದ್ರಕತಾನೆ ಅಂತ.
ಅವನ್ಗೆ
ಅಂಬ್
ದೊಡ್ಡವನ್ಗೆ ಅರ್ಥ ಆಗುತ್ತೆ ಕಣೋ ಈಗ ನಾವು
ಮಲ್ಕೊಳ್ಳಿಲ್ಲ, ಪುನಃ ಬಂದ್ಬಿಟ್ಟವನು.
ಶೌರ್ಯ.
ಅಯ್ಯೋ, ನಮ್ ಗಗನ್ನ ಹಿಡಿಯೋರೇ ಇಲ್ಲ ಗೈಸ್ ಇವತ್ತು. ನಿನ್ ಕನ್ಸೆಲ್ಲ ಈಡೈತೈತಲ್ಲ ಇಷ್ಟೊಂದು. ಯಾವತ್ತು ನೀ ಯಾವತ್ತೂ ಸ್ಪೆಂಡೇ ಮಾಡ್ತಿಲ್ಲ ಅನ್ಸುತ್ತೆ. ಒಬ್ಬ
ಬೇಡ ಮಗ್ಳೇ, ಕತ್ಲೆ ಅಲ್ಲಿ, ಆ ಕಡೆ ಹೋಗೋಣ ಬಾ. ಅಲ್ಲಿ ಅಂಬು ಬಂದ್ಬಿಡುತ್ತೆ.
ಬೈಲಿ ಅಂಬು ಅಂಬು
ಅಂಬುನೇ.
ನೀನೆ
ಯಾವ ಅಂಬು ಅಲ್ಲ,
ಹಾಕೋ.
ನಾನು ಅಂತ ಕೈ ಬಿಡ್ಸ್ಕೊತಾವನೆ,
ಎಷ್ಟು 5 ತರ 6 ತರ ವಿಡಿಯೋ ಹಾಕಿ ಮಲಗಿಸಿ ತೂಗ್ಸಿ ಏನ್ ಮಾಡಿದ್ರು ಇಲ್ಲಿ ಬಂದು ಓಡಾಡ್ತಾನೆ.
ಬಂದು ರೋಡಲ್ಲಿ ಓಡಾಡ್ತಾವನ ಇವಾಗ. ಹಾಂ,
ನಾನು ಅಂತ ಕೈ ಬಿಡ್ಸ್ಕೊತಾನೆ.
ಒಂದು ರೌಂಡ್ ವಾಕಿಂಗ್ ಬಂದಿದ್ದೀವಿ ಗೈಸ್ ಇವತ್ತು ಶೌರಿನ ಜೊತೆ. ನೀವು ಒಬ್ಬನೇ ಬರ್ತೀಯಾ?
ನಾನು ಬರ್ತೀನಿ ಅವಲ್ಲಿ
ಓಡು ಕೊಡಮ್ಮ, ಚೂಟು ಕುಟು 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 ಕುಟು.
ನಿಧಾನ ನಿಧಾನ ನಿಧಾನ. ಅಲ್ಲೋಡು ಅಲ್ಲೋಡು, ಚಿಕ್ಕಮ್ಮ ನೋಡು.
ಕ್ಯಾಮ್ರಾಗೆಲ್ಲ ಇಲ್ಲ. ಬಾಯ್ ಈ ಕಡೆ ಕರ್ಕೊ.